ದಾವಣಗೆರೆ ಮಹಾಜನತೆಗೆ ಮೊಟ್ಟ ಮೊದಲನೇದಾಗಿ ನಾನು ನಮಸ್ಕಾರ ಹೇಳ್ತೀನಿ. ಈಗ ಕಳೆದ 2 ದಿನಗಳಿಂದ ನಡೆದಂತಹ ಪಂಚಪೀಠಾಧೀಶ್ವರರ ಹಾಗೂ ಶಿವಾಚಾರ್ಯರ ಸಮ್ಮೇಳನ 2 ದಿನಗಳ ಕಾಲ ಬಹಳ ಯಶಸ್ವಿಯಾಗಿ ನೆರವೇರಿದೆ. ಸನ್ಮಾನ್ಯ ನಮ್ಮ ಎಲ್ಲರ ನೆಚ್ಚಿನ ಸಚಿವರಾಗಿರ್ತಕ್ಕಂಥ ಮಲ್ಲಣ್ಣ ಸಾಹೇಬರು ಮತ್ತೆ ಶಿವಶಂಕರಪ್ಪನವರ ನೇತೃತ್ವದಲ್ಲಿ ಈ ಒಂದು 15 ವರ್ಷಗಳ ನಂತರ ಪಂಚಪೀಠಾಧೀಶ್ವರರನ್ನ ಕಣ್ತುಂಬಿಕೊಳ್ತಕ್ಕಂತಹ ಒಂದು ಸೌಭಾಗ್ಯ ನಮ್ಮ ದಾವಣಗೆರೆ ಜನತೆಗೆ ಸಿಕ್ಕಿರೋದು ನಮ್ಮೆಲ್ಲರ ಒಂದು ಸುದೈವ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂತಹ ನಮ್ಮ ಸನ್ಮಾನ್ಯ ಸಚಿವರು ಮತ್ತು ಹಾಗೂ ಮಾನ್ಯ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ನೇತೃತ್ವದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಎಲ್ಲ ಸದಸ್ಯರು ಒಡಗೂಡಿ ಇದನ್ನ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಆ ಪಂಚಪೀಠಾಧೀಶ್ವರರ ಹಾಗೂ ಎಲ್ಲ ಶಿವಾಚಾರ್ಯರ ಆಶೀರ್ವಾದ ನಮ್ಮ ಎಲ್ಲ ಆ ಒಂದು ಮಾನ್ಯ ಸಚಿವರು ಹಾಗೂ ಅವರ ಶಾಮನೂರು ಶಿವಶಂಕರಪ್ಪನವರ ಕುಟುಂಬದವರ ಮೇಲೆ ಇರಲಿ. ದಾವಣಗೆರೆ ಜನತೆ ಆ ಒಂದು ಸದ್ಭಕ್ತರಿಗೆ ಅವರು ಒಂದು ಏನು ಪಂಚಪೀಠಾಧೀಶ್ವರರು ಎಲ್ಲ ಅವರೆಲ್ಲರ ಆಶೀರ್ವಾದ ದಾವಣಗೆರೆ ಎಲ್ಲ ಭಕ್ತರ ಮೇಲೆ ಇರಲಿ. ಹಾಗೂ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದ ಏನೆಲ್ಲ ಕಾರ್ಯಕರ್ತರು ಎಲ್ಲ ಒಂದು ಒಂದು ಹೃದಯ ತುಂಬಿ ಈ ಒಂದು ಗುರುಗಳ ಸೇವೆಯನ್ನ ಈ ಸಂದರ್ಭದಲ್ಲಿ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ಇದೇ ರೀತಿ ಪಂಚಪೀಠಾಧೀಶ್ವರರ ಒಂದು ಯುಗಮಾನೋತ್ಸವವನ್ನು ಕೂಡ ಮಾಡ್ತಕ್ಕಂತ ನಿಟ್ಟಿನಲ್ಲಿ ನಮ್ಮ ಎಲ್ಲ ಸ್ನೇಹಿತರು ಒಂದು ಮಾನ್ಯ ಸಚಿವರು ಆಲೋಚನೆ ಮಾಡಿರುವಂತದ್ದನ್ನ ನಾವು ಈ ಸಂದರ್ಭದಲ್ಲಿ ಕಾಣಬಹುದು. ಮತ್ತು ಅಂತಿಮವಾಗಿ ನಾನು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಂತಹ ಸನ್ಮಾನ್ಯ ಸಚಿವರು ಹಾಗೂ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಅವರ ನೇತೃತ್ವದಲ್ಲಿ ಏನು ಒಂದು ತಂಡ ಇದೆ, ಆ ತಂಡದವರು ಎಲ್ಲರಿಗೂ ನಾನು ದಾವಣಗೆರೆ ಜನತೆ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ. पंचाचार्य महाराज को, श्री जगद्गुरु पंचाचार्य महाराज को, ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಒಂದೇ ರೇಣುಕಂ, ಒಂದೇ ರೇಣುಕಂ. ಜಯ ಜೈ ನಮಃ ಪಾರ್ವತಿ.